ಓಕೆ, ಮೂಗಿಂದ ನೀರು ಹರಿಯೋದು ಎಲ್ಲ ಇದು ಶೀತ ಲಕ್ಷಣ ಅಲ್ಲ.
ಮೂಗಲ್ಲಿ.
ಕೆಲವು ಸಲ ಆ ಮೆದುಳಲ್ಲಿ ನೀರಿರುತ್ತೆ ನೋಡಿ, CSF, cerebro spinal fluid ಅಂತ, ಅದು ಲೀಕ್ ಆಗಿ ಹೊರಗೆ ಬರ್ತಾ ಇರ್ಬೋದು. ನಿಮಗೆ ಶೀತ ಥರನೇ ಕಾಣಿಸುತ್ತೆ, ಬಟ್ ಆಸ್ ಅ ಡಾಕ್ಟರ್ ನಾವು ಚೆಕಪ್ ಮಾಡಬೇಕು ಇದಾ ಅದಾ ಅಂತ. ಬೇರೆ ಏನೂ ಇಲ್ಲ, ನಿಮಗೆ ಶೀತ ಸೀನ್ ಇಲ್ಲ, ನವೆ ಆಗೋದು ಏನು ಸಿಂಪ್ಟಮ್ ಇಲ್ಲ ಅಂತ ಇದ್ದಾಗ ವೆರಿ ಸಿಂಪಲ್. ನಿಮಗೆ ಒಂದು ಸಸ್ಪಿಷನ್ ಬಂದರೆ ಆ ಥರ ಏನಾದರೂ ಇರ್ಬೋದಾ ಅಂತ ಇದ್ದರೆ ನೀವೇನು ಇಲ್ಲ, ಒಂದು ವೈಟ್ ಹ್ಯಾಂಡ್ ಕರ್ಚೀಫ್ ತಗೊಳ್ಳಿ, ಅದು ಮೂಗದ ಅದು ಡ್ರಿಪ್ ಆಗೋದು ಡ್ರಿಪ್ ಮಾಡಿಸ್ಕೊಳ್ಳಿ. CSF ಒಂದು ಏನು ಕ್ವಾಲಿಟಿ ಅಂದರೆ ಅದು ಒಣಗಿದಾಗ ನೀವು ಸಪೋಸ್ ನೀವು ಸ್ಟಾರ್ಚ್ ಹಾಕಿದ್ರೆ, ಬಟ್ಟೆ ಸ್ಟಾರ್ಚ್ ಹಾಕಿದ್ರೆ ಹೆಂಗೆ ಅದು ಸ್ಟಿಫ್ ಆಗಿಬಿಡುತ್ತೆ. ಈ CSF ಅದೇ ಥರ ಡ್ರೈ ಆದ ತಕ್ಷಣ ಸ್ಟಿಫ್ ಆಗುತ್ತೆ. That is what you should give you warning, ಇದು CSF ಇರ್ಬೋದು. ಮೂಗಿನ ರೂಫಲ್ಲಿ ಎಲ್ಲೋ ಲೀಕೇಜ್ ಇದೆ, ಸೊ ಅದನ್ನು ನಾವು ಅದು ಮತ್ತೆ ಬ್ಲಾಕ್ ಮಾಡಿ ಇದು ಮಾಡಬೇಕು. CSF
ಪದೇ ಪದೇ ಮೂಗು ಸೋರ್ತಾ ಇದೆ ಅಂದ್ರೆ ನೆಗ್ಲೆಕ್ಟ್ ಮಾಡಬಾರ್ದು.
ನೆಗ್ಲೆಕ್ಟ್ ಮಾಡಬೇಡಿ. ಅದಕ್ಕೆ ENT surgeon ಹತ್ರ ಬಂದು ಆ ಸರ್ಜರಿ ಮಾಡ್ಕೊಂಡು ನಾವು ಅದನ್ನು ಸೀಲ್ ಮಾಡ್ತೇವೆ.